ಅಮ್ಟಾಡಿ ಶ್ರೀ ಮಂಗ್ಲಿಮಾರ್ ಅಣ್ಣಪ್ಪ ಸ್ವಾಮಿ ದೈವಸ್ಥಾನದ ದೈವದ ಭಂಡಾರವನ್ನ ವಾಪಸ್ ತರುವ ನಿಟ್ಟಿನಲ್ಲಿ ವಿವಿಧ ಕ್ಷೇತ್ರದ ಗಣ್ಯರಿಂದ ಅಭಿಪ್ರಾಯವನ್ನ ಸಂಗ್ರಹಿಸಲಾಯಿತು. ಅಮ್ಟಾಡಿ ಶ್ರೀ ಮಂಗ್ಲಿಮಾರ್ ಅಣ್ಣಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಮಕರ ಸಂಕ್ರಮಣದ ಪೂಜಾ ಕಾರ್ಯ ನಡೆಯಿತು. ಈ ಸಂದರ್ಭದಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಅರಳ ಶ್ರೀ ಗರುಡ ಮಹಾಕಾಳಿ ದೇವಸ್ಥಾನದ ಆಡಳಿತ ಮೊಕ್ತೇಸರರಾದ ರಾಜೇಂದ್ರ ಶೆಟ್ಟಿ ಹಾಗೂ ರಾಜ್ಯ ಸಹಕಾರ ರತ್ನ ಪ್ರಶಸ್ತಿ ಪುರಸ್ಕೃತ ರವೀಂದ್ರ ಕಂಬಳಿ ಅವರನ್ನು ಸನ್ಮಾನಿಸಲಾಯಿತು. ಬಳಿಕ ದೈವದ ಭಂಡಾರವನ್ನ ವಾಪಸ್ ತರುವ ನಿಟ್ಟಿನಲ್ಲಿ ವಿವಿಧ ಕ್ಷೇತ್ರದ ಗಣ್ಯರಿಂದ ಅಭಿಪ್ರಾಯವನ್ನ ಸಂಗ್ರಹಿಸಲಾಯಿತು. ದೈವಸ್ಥಾನದ ಆಡಳಿತ ಮೊಕ್ತೇಸರ ರವಿಶಂಕರ ಶೆಟ್ಟಿ ಬಡಾಜೆಗುತ್ತು ಅವರು ಪ್ರಸ್ತಾಪನೆಗೈದರು. ಬಳಿಕ ರಾಜ್ಯ ಧಾರ್ಮಿಕ ಪರಿಷತ್ತಿಗೆ ವಿಶೇಷ ಆಹ್ವಾನಿತರಾಗಿ ಸರ್ಕಾರದಿಂದ ನೇಮಕಗೊಂಡ ರವಿಶಂಕರ ಶೆಟ್ಟಿ ಬಡಾಜೆಗುತ್ತು ಅವರನ್ನ ದೈವತಾರಾಧನಾ ಸಮಿತಿಯಿಂದ ಸನ್ಮಾನಿಸಲಾಯಿತು.
ಅಣ್ಣಪ್ಪ ಸ್ವಾಮಿ ಧೂಮಾವತಿ ಬಂಟ ಪರಿವಾರ ದೈವಗಳ ಭಕ್ತಾಭಿಮಾನಿಗಳೇ, ತಮಗೆಲ್ಲರಿಗೂ ತಿಳಿದಂತೆ ನಮ್ಮ ಈ ದೈವಸ್ಥಾನವು ಪ್ರಾಚೀನ ಕಾಲದ್ದಾಗಿದ್ದು ಜೈನ ವಂಶಸ್ಥರಿಂದ ಸ್ಥಾಪನೆಗೊಂಡು ಎರಡು ಗುತ್ತು ಎರಡು ಭಾವಗಳನ್ನು ದೈವಗಳು ಆಯ್ಕೆ ಮಾಡಿಕೊಂಡಿದ್ದು, ಮಂಗ್ಲಿಮಾರ್ನಲ್ಲಿ ವರ್ಷಾವಧಿ ನೇಮೋತ್ಸವ ಹಾಗೂ ಪಂಚ ಸೇವೆಗಳು ನಡೆದುಕೊಂಡು ಬಂದಿರುತ್ತದೆ. ಕಾಲಕ್ರಮೇಣ ಜೈನರು ಊರನ್ನು ತೊರೆಯುವ ಸಂದರ್ಭ ಬಂದಾಗ ದೈವದ ಭಂಡಾರ ಮತ್ತು ಆಭರಣಗಳನ್ನು ಗುತ್ತಿನವರಲ್ಲಿ ಇಟ್ಟುಕೊಳ್ಳಲು ಮುಂದಾದ ಸಂದರ್ಭದಲ್ಲಿ ಬಡಾಜೆ ಗುತ್ತಿನವರು ಮತ್ತು ತಡ್ಯಾಲ್ ಗುತ್ತಿನವರು ಹಿಂಜರಿದಾಗ ಆಗ ತಾನೇ ಊರಲ್ಲಿ ಬಂದು ನೆಲೆಸಿದ್ದ ಏರಿಯಾ ಗುತ್ತಿನವರಲ್ಲಿ ಊರಿನವರು ಬಂಡಾಲ ಭಂಡಾರ ಇಡಲು ಮನವೊಲಿಸಿದಾಗ ದೈವವು ಅದಕ್ಕೆ ನಿರಾಕರಿಸಿ ಏಳು ವರ್ಷ ಕಳೆದ ನಂತರ ಊರಿನವರು ಮತ್ತೆ ದೈವದಲ್ಲಿ ಪ್ರಾರ್ಥನೆ ಮಾಡಿದಾಗ ದೈವವು ಏರಿಯಾದವರ ಕೈಯಲ್ಲಿ ಒಂದು ಸಾವಿರ ರೂಪಾಯಿ ಕಾಣಿಕೆ ಹಾಕಿಸಿಕೊಂಡು ಭಂಡಾರದ ಮನೆ ಎಂಬ ಸ್ಥಾನವನ್ನು ನೀಡಿ ಕುರ್ಚಿಯ ಅಧಿಕಾರವನ್ನು ಅವರಿಗೆ ನೀಡಿತ್ತು. ಹೀಗೆ ಹಲವಾರು ವರ್ಷಗಳು ಗಡಿ ಹಿಡಿದ ಬಡಾಜೆ ಗುತ್ತಿನವರು, ಗಡಿ ಹಿಡಿದ ತಡ್ಯಾಲ್ ಗುತ್ತಿನವರು, ಎಲದಾರ ಭಾವದವರು, ಮತ್ತೆ ಸೇರಲ್ಪಟ್ಟ ಕೈಯೋಳಿಮಾರ್ ಗುತ್ತಿನವರು, ಪಡಂಕಿಲ್ಮಾರ್ ಗುತ್ತಿನವರು ಮತ್ತು ಊರಿನವರು ಸೇರಿ ವರ್ಷದ ಎಲ್ಲ ಕಾರ್ಯಕ್ರಮಗಳು ಸುಸೂತ್ರವಾಗಿ ನಡೆಸುತ್ತಿದ್ದರು. ಸಾವಿರದ ಒಂಬೈನೂರ ಎಂಬತ್ತ ಆರು ಎಂಬತ್ತ ಏಳರಲ್ಲಿ ಅಂದಿನ ಆಡಳಿತ ಮೊಕ್ತೇಸರಾದ ಏರಿಯಾ ಲಕ್ಷ್ಮೀನಾರಾಯಣ ಆಳ್ವರು, ಒಂದನೇ ಗುತ್ತಿನವರು ಗಡಿ ಹಿಡಿದವರಾದ ಬಾಲಕೃಷ್ಣ ಶೆಟ್ರು, ತಡ್ಯಾಲ್ ಗುತ್ತು ಉಗ್ಗಪ್ಪ ಶೆಟ್ರು, ಎಳದಾರ ಭಾವ ಸೀತಾರಾಮ ಹೊಳ್ಳರು, ಕೈಯೋಳಿಮಾರ್ ಉಮೇಶ್ ಶೆಟ್ರು, ಲಖನ್ ಶೆಟ್ರು, ನೇತ್ರಾನಂದ ಶೆಟ್ಟಿ ಹಾಗೂ ದೈವದ ಕೆಲಸ ಮಾಡುವವರು ಮತ್ತು ಊರಿನವರು ಸೇರಿ ಪರ ಊರಿನವರ ಸಹಕಾರದೊಂದಿಗೆ ಬ್ರಹ್ಮಕಲಶೋತ್ಸವ ನಿಗದಿಯಾಗಿತ್ತು. ಆ ಸಂದರ್ಭದಲ್ಲಿ ಅಂದಿನ ಆಡಳಿತ ಮೊಕ್ತೇಸರಾಗಿದ್ದಂತಹ ಏರಿಯಾ ಲಕ್ಷ್ಮೀನಾರಾಯಣ ಆಳ್ವರು ತಾನೊಬ್ಬನೇ ದೈವಸ್ಥಾನದ ಆನುವಂಶಿಕ ಆಡಳಿತ ಮೊಕ್ತೇಸರರು ಎಂಬುದಾಗಿ ಉಳಿದ ಗುತ್ತಿನವರು ಊರವರೆಲ್ಲರನ್ನೂ ಮರೆತು ತನ್ನೊಬ್ಬನ ಹೆಸರಿನಲ್ಲಿ ಆಹ್ವಾನ ಪತ್ರಿಕೆಯನ್ನು ಪ್ರಕಟಿಸಿ ವಿತರಣೆ ಮಾಡಿದರು.
ಇದು ದೈವಗಳ ಹಾಗೂ ಊರಿನವರ ಕೋಪಕ್ಕೆ ಕಾರಣವಾಯಿತು. ಕಾರಣಾಂತರದಿಂದ ಅಂದಿನಿಂದ ಹತ್ತೊಂಬತ್ತು ವರ್ಷಗಳ ಕಾಲ, ಅಂದರೆ ಎರಡು ಸಾವಿರದ ಆರರವರೆಗೆ ದೈವಗಳ ಎಲ್ಲ ಕಾರ್ಯ ಕೈಂಕರ್ಯಗಳು ನಿಂತು ಹೋದವು. ಈ ನಿಂತು ಹೋದ ಸಂದರ್ಭದಲ್ಲಿ ಊರಿನವರು ಮತ್ತು ಗುತ್ತಿನವರು ಸೇರಿ ಏರಿಯ ಲಕ್ಷ್ಮೀನಾರಾಯಣ ಆಳ್ವರ ಮನೆಯಿಂದ ದೈವಗಳ ಭಂಡಾರ ಹಾಗೂ ಆಭರಣಗಳನ್ನು ವಾಪಸ್ ದೈವಕ್ಕೆ ಪಡೆದು ಪಡೆದುಕೊಳ್ಳುವಲ್ಲಿ ಹಾಗೂ ದೈವಸ್ಥಾನದ ಪೂಜಾ ಕೈಂಕರ್ಯಗಳು ಎಂದಿನಂತೆ ನಡೆಸುವಲ್ಲಿ ಕೋರ್ಟು ಕಚೇರಿ, ಸಂಧಾನ ಹಾಗೂ ವಿವಿಧ ರೀತಿಗಳಲ್ಲಿ ಪ್ರಯತ್ನಿಸಿದರಾದರೂ ಅವರು ಯಾವುದೇ ರೀತಿಯ ಸಂಧಾನಕ್ಕೂ ಬಗ್ಗಲಿಲ್ಲ. ಬದಲಿಗೆ ಜೈನರು ದೈವಕ್ಕೆ ಒಪ್ಪಿಸಿರುವ ಭಂಡಾರ ಆಭರಣಗಳು ಹಾಗೂ ಊರವರು ಹರಕೆಯ ರೂಪದಲ್ಲಿ ಸಲ್ಲಿಸಿರುವ ಆಭರಣಗಳು ಸ್ವತಃ ಅವರೇ ಬ್ರಹ್ಮಕಲಶೋತ್ಸವ ಸಂದರ್ಭದಲ್ಲಿ ಬರೆದಿರುವ ಮಂಗಳ ತಿಮರು ಎಂಬ ಪುಸ್ತಕದಲ್ಲಿ ಜೈನರ ಬಗ್ಗೆ, ಗುತ್ತಿನವರ ಬಗ್ಗೆ, ಊರವರ ಬಗ್ಗೆ ತಿಳಿಸುವರಾದರೂ ನಂತರ ಭಂಡಾರ ಹಾಗೂ ಆಭರಣಗಳು ತನ್ನದೇ ತನಗೆ ಸಂಬಂಧಪಟ್ಟದ್ದು ಎಂದು ಹೇಳಿಕೊಂಡು ಬಂದರು. ಎರಡು ಸಾವಿರದ ಐದನೇ ಇಸವಿಯಲ್ಲಿ ನಿಂತು ಹೋಗಿದ್ದ ದೈವಸ್ಥಾನದಲ್ಲಿ ಶ್ರೀ ನಾರಾಯಣ್ ಪೊದುವಾಳ್ರವರ ಮುಖಾಂತರ ಶ್ರೀ ರವಿಶಂಕರ್ ಶೆಟ್ಟಿಯವರ ಮುಂದಾಳತ್ವದಲ್ಲಿ ಊರಿನವರು ಸೇರಿ ಅಷ್ಟಮಂಗಲ ಪ್ರಶ್ನೆಯನ್ನು ಇಡಿಸಲಾದ ಸಂದರ್ಭದಲ್ಲಿ ಒಂದನೇ ಗುತ್ತಿನವರಾದ ಗಡಿ ಪ್ರಧಾನರಾದ ಬಡಾಜೆ ಗುತ್ತು ಬಾಲಕೃಷ್ಣ ಶೆಟ್ಟಿಯವರ ಮಗ ಶ್ರೀ ರವಿಶಂಕರ್ ಶೆಟ್ಟಿಯವರ ಕೈಯಲ್ಲಿ ಈ ದೈವಸ್ಥಾನವು ಪುನರಾರಂಭಗೊಳ್ಳುತ್ತದೆ ಎಂದು ದೈವಜ್ಞರು ತಿಳಿಸಿದರು. ಕೊನೆಗೆ ಊರವರ ಒತ್ತಾಯದ ಮೇರೆಗೆ ಹಾಗೂ ದೈವಗಳ ಪ್ರೇರಣೆಯಂತೆ ದೈವಕ್ಕೆ ಬೇಕಾಗುವ ಭಂಡಾರ ಆಭರಣಗಳ ಸಮೇತ ಅಂದಿನಿಂದ ಇಂದಿನವರೆಗೆ ಇಪ್ಪತ್ತು ವರ್ಷಗಳಲ್ಲಿ ಮಂಗ್ಲಿಮಾರ್ ಅಣ್ಣಪ್ಪ ಸ್ವಾಮಿ ಪರಿವಾರ ದೈವಗಳ ಜೊತೆಗೆ ಅಕ್ಕೇರಿಪಾದೆ ಬ್ರಹ್ಮದೇವರು, ರಕ್ತೇಶ್ವರಿ, ಅಣ್ಣಪ್ಪ ಜುಮಾದಿ ಬಂಟರ ಮೂಲಸ್ಥಾನಗಳು, ಕಲಾಯಿ ದುರ್ಗಾ ಪರಮೇಶ್ವರಿ ದೇವಿ, ಮಹಮ್ಮಾಯಿ ದೇವಿ, ನಾಗದೇವರು, ಕಲ್ಲುಟ್ಟಿ ಪಂಜುರ್ಲಿ, ಕಲ್ಲುಟ್ಟಿ ಕಲ್ಕುಡ, ಗುಳಿಗ, ಭೈರವ, ಕೊರಗಜ್ಜ, ಕೊರತಿ ಹಾಗೂ ಬಡಾಜೆ ಭಂಡಾರ ಮನೆಯಲ್ಲಿ ಅಣ್ಣಪ್ಪ, ಜುಮಾದಿ ಬಂಟ, ಮರ್ಲು ಜುಮಾದಿ, ಮೂಲ ಮೈಸಂದಾಯ, ನಾಗದೇವರು, ಗುಂಡಲ್ತಾಯ, ರಕ್ತೇಶ್ವರಿ, ಸತ್ಯದೇವತಾ ಸನ್ನಿಧಿ, ಧೂಮಕೋಡಿ ಕಾಂತೇರಿ, ಜುಮಾದಿ ಬಂಟ ಪಂಜುರ್ಲಿ, ಕಲ್ಲುಟ್ಟಿ ಪಂಜುರ್ಲಿ, ಕಲ್ಲುಟ್ಟಿ ಗುಳಿಗ, ರಾಹು ಗುಳಿಗ, ರಾಹು, ಭೈರವ, ಕೊರಗಜ್ಜ ಈ ಎಲ್ಲ ಕ್ಷೇತ್ರಗಳನ್ನು ಕಳೆದ ಇಪ್ಪತ್ತು ವರ್ಷಗಳಲ್ಲಿ ಮೂರು ಬಾರಿ ಜೀರ್ಣೋದ್ಧಾರ ಮಾಡಿದಲ್ಲದೆ ಪ್ರತಿ ತಿಂಗಳ ಸಂಕ್ರಾಂತಿ ಪೂಜೆ, ವರ್ಷದ ಐದು ವಿಶೇಷ ಪೂಜೆಗಳು ಹಾಗೂ ಅಷ್ಟಪವಿತ್ರ ನಾಗಮಂಡಲ ಹಾಗೂ ಎಲ್ಲ ದೈವಗಳಿಗೂ ಎರಡು ಬಾರಿ ಧರ್ಮ ನೇಮೋತ್ಸವ ಮಾಡಿಸಿದಲ್ಲದೆ ಹಲವಾರು ಹೋಮ ಹವನಗಳನ್ನು ಮಾಡಿ ನಿರಂತರ ಅನ್ನದಾನ ಕೂಡ ನಡೆದಿರುತ್ತದೆ. ಅಲ್ಲದೆ ಬೇರೆ ಕ್ಷೇತ್ರಗಳಲ್ಲಿ ಕೂಡ ಬ್ರಹ್ಮರಥ ಹಾಗೂ ಇತರ ಕ್ಷೇತ್ರಗಳಲ್ಲಿ ಜೀರ್ಣೋದ್ಧಾರ ತಮ್ಮ ಸ್ವಂತ ಖರ್ಚಿನಿಂದ ಇಲ್ಲಿವರೆಗೆ ಮಾಡಿಕೊಂಡು ಬಂದಿರುತ್ತಾರೆ. ಈ ಕ್ಷೇತ್ರದಲ್ಲಿ ತನ್ನ ನಂತರ ಸುಸೂತ್ರವಾಗಿ ಎಲ್ಲ ಕಾರ್ಯಕ್ರಮ ನಡೆಯಬೇಕೆಂಬ ಉದ್ದೇಶದಿಂದ ಕಳೆದ ವರ್ಷ ಭುವನೇಶ್ ಪಚ್ಚಿನಡ್ಕರ್ ಅವರ ಅಧ್ಯಕ್ಷತೆಯಲ್ಲಿ ಸುಮಾರು ಇಪ್ಪತ್ತೈದು ಜನ ಜನಗಳನ್ನೊಳಗೊಂಡ ದೈವತಾರಾಧನಾ ಸಮಿತಿಯೊಂದನ್ನು ರಚಿಸಿ ಊರವರನ್ನ ದೈವ ದೇವರ ಕಾರ್ಯಕ್ರಮದಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಳ್ಳಲು ಅನುವು ಮಾಡಿ ಕೊಟ್ಟಿರುತ್ತಾರೆ. ಇತ್ತೀಚಿನ ದಿನಗಳಲ್ಲಿ ದೈವಜ್ಞರನ್ನು ಕರೆಸಿ ದೈವಸ್ಥಾನದಲ್ಲಿ ಪ್ರಶ್ನೆ ಚಿಂತನೆಯನ್ನು ನಡೆಸಿದಾಗ ಮಂಗ್ಲಿಮಾರ್ ಅಣ್ಣಪ್ಪ ಸ್ವಾಮಿ ಜುಮಾದಿ ಬಂಟ ಹಾಗೂ ಇತರ ಎಲ್ಲ ದೈವ ದೇವರುಗಳು ಸಂಪೂರ್ಣ ಕಲಾಚೇತನದಿಂದ ಇದ್ದಾರೆ ಎಂದು, ಆದರೂ ದೈವಗಳ ಅವರು ದುಡಿದ ಭಂಡಾರ ಆಭರಣಗಳು ವಾಪಸ್ಸು ತರುವಲ್ಲಿ ನಮ್ಮೆಲ್ಲರ ಪ್ರಯತ್ನ ಅತ್ಯಗತ್ಯ ಎಂದು ಸೂಚಿಸಿರುತ್ತಾರೆ. ಅದರಂತೆ ಇವತ್ತು ಊರವರ, ಅನುಭವಸ್ಥರ, ಹಿರಿಯರ, ಭಕ್ತರ ಅಭಿಪ್ರಾಯವನ್ನು ಪಡೆಯಲು ಈ ಸಭೆಯನ್ನು ದೈವತಾರಾಧನಾ ಸಮಿತಿ ಪರವಾಗಿ ಆಡಳಿತ ಮೋಕಿಸ್ಥರ ಸಮ್ಮುಖದಲ್ಲಿ ಕರೆದಿರುತ್ತೇವೆ. ತಾವುಗಳೆಲ್ಲರೂ ಅಣ್ಣಪ್ಪ ಪರಿವಾರ ದೇವಗಳ ಜೈನರ ಕಾಲದ ಭಂಡಾರ ಆಭರಣಗಳನ್ನು ವಾಪಸ್ ಪಡೆಯುವಲ್ಲಿ ಎಲ್ಲ ರೀತಿಯ ಸಂಧಾನಕ್ಕೆ ಅಥವಾ ಕಾನೂನಾತ್ಮಕ ಹೋರಾಟಕ್ಕೆ ಸಹಕರಿಸಿ ತಮ್ಮೆಲ್ಲರ ಅಭಿಪ್ರಾಯವನ್ನು ವ್ಯಕ್ತಪಡಿಸಬೇಕಾಗಿ ದೈವಾರಾಧನಾ ಸಮಿತಿಯ ಪರವಾಗಿ ವಿನಂತಿ ಮಾಡಿಕೊಳ್ಳುತ್ತಿದ್ದೇವೆ.
ನಮ್ಮ ರವಿಶಂಕರ್ ಶೆಟ್ಟಿ ಆವಡೊಂದು ಅಣ್ಣಪ್ಪನ ಯೋಗ, ಇರ್ನ ಯೋಗ ಅಥವಾ ಅಣ್ಣಪ್ಪನ ಯೋಗವು ಇದರಿಂದ ಬಂದ ಇನ್ನೇನು ಲಕ್ಕ ಆ ರೀತಿ ನಮ್ಮ ಲಕ್ಕ ಅವನು ಕ್ಲಿಯರ್. ಈತ ಖರ್ಚು ಮಲ್ಪೊಡ್ದಾಂಡ ಈತ ಯಾನ ಮಲ್ಪತ್ತು ಒಂದು ಈತ ಮಲ್ಪೊಡ್ದಂಡ ಒರಿ ಎಡ್ದು ಆರು ಒರಿ ಉಂತುದು ಏರೆಲ್ಲ ಬೇಡಂದೆ ಒಂದು ಎನ್ನ ಹಿರಿಯಕ್ಕಲು ಈ ನತ್ತ ಚಾಕರಿ ಮಲ್ತೊಂದಿತ್ತಾರೆ. ಆ ಚಾಕರಿ ಉಂತರ ಬಲ್ಲಿ ಆ ಚಾಕರಿ ದುಂಪೋಡು ಪಡೆದು ಆ ಹೃದಯ ಶ್ರೀಮಂತಿಕೆ ತಾನು ಬೆಂದಿನ ಬೆಗರದ ಕಾಸು ನೀಡಿ ಖರ್ಚು ಮಲ್ತಿರತ್ತ. That is the great ಅವು ವೈಷಮ್ಯ. ಐಕರಡ್ಡು ಪ್ರಶ್ನೆ ಇಜ್ಜಿ.
ಸಾಮಾಜಿಕ ನ್ಯಾಯದ ವಂಚಿತರಾಯನ ದುರ್ಬಲ ವರ್ಗದ ಒಂದು ಸಮಾಜ ಅನ್ಬಾರ್ದು. ಭೂಮಸೂದೆ ಕಾನೂನು ಬತ್ತಡಿದ ಬೊಕ್ಕ ಪ್ರತಿಯೊರಿಲ ಸ್ವತಂತ್ರವಾದ ಆಯನ ಜಮೀನಿಗೆ ಆಯನ ದನಿಯಾದಿಪ್ಪಣಂಚ ಕಾಲ ಏರ್ಲಲ್ಲ ಐಕೆ ಡೊಗ್ಗು ಸಲಾಂ ಪಾಡ್ದಂಚ ಕಾಲ ಬದಲಾವಣೆದ ಕಾಲ, ಸಾಮಾಜಿಕ ಪರಿವರ್ತನೆ ಆತನ ಅಂಚಾದ ನಿಖಲ್ ನಿಖಲ್ನ ಸ್ವತಂತ್ರ ನಿಖಲ ಇತ್ತಿರದವರ ನಿಖಲ್ ಐನ ಅರ್ಥ ಮತ್ತೊಂದು ತಿಳುವಳಿಕೆಯನ್ನು ಕೊರ್ಪುನಂಚ ಬುದ್ಧಿಜೀವಿ ವರ್ಗ ಸೇರ್ನಾಕಿ. ದುಂಬು ಒಂಜಿ ದೇವಸ್ಥಾನ ದೇವಸ್ಥಾನ ಮಲ್ಪೊಡ್ದಂಡ ಒಂಜಿ ಗುತ್ತು ಬರ್ಗೆದಕ್ಲ ಮಾತ್ರ ನಾಲ್ಕು ಜನ ಸೇರ್ದು ಒಂಜಿ ದೇವರ ದೇವಸ್ಥಾನದ ಕೆಲಸ ಚಾಕ್ರಿ ಮಲ್ತು ಇತ್ತು ಇನ್ನು ರವಿಯನ್ನೇ ಮೂಲೊಂಜಿ ಮಲ್ತಿಪೆರಾಂಡ ಸಾಮಾನ್ಯವಾದ ಈ ಜಿಲ್ಲೆದ ಅನೇಕ ದೈವ ದೇವಸ್ಥಾನದ ಜೀರ್ಣೋದ್ಧಾರ ಆತಿತ್ನಾಡ ಅವು ಬಡವೆಯರು ಒಟ್ಟು ಸೇರ್ದು ಕೊರನ ದುಡ್ಡುದ ಮೂಲಕ ಹೆಚ್ಚಿಗೆ ಆತನ. ದುಂಬು ಕೇವಲ ಸೀಮಿತವಾದ ಜನಕ್ಕಳು ಮಾತ್ರ ದೈವ ದೇವಸ್ಥಾನದ ಕೆಲಸ ಮಲ್ತಿತ್ತ ಕಾಲ ಇತ್ತು. ಅವು ಪರಿವರ್ತನೆ ಆದ ಜನಸಾಮಾನ್ಯರೇ ದೈವ ದೇವಸ್ಥಾನದ ಕೆಲಸ ಮಾಡ್ತ ಕಾಲಕ್ಕೆ ಬರ್ತದೆ. ಇನ್ನು ಪ್ರತಿಯೊರಿ ಅಲ್ಲ ಒಂಜಿ ಕಾಲಕ್ಕೂ ಪತ್ತು ರೂಪಾಯಿ ದೇಣಿಗೆ ಕೊಡುದಂಡ ಒಂಜಿ ಪ ನೂರು ರೂಪಾಯಿ ದೇಣಿಗೆ ಕೊಡುದ ಪತ್ತು ರೂಪಾಯಿ ಕೊಡುವ ಶಕ್ತಿ ಜನ ಸಮಾಜ ನಮ್ಮ.